ನ್ಯಾಷನಲ್ ವಾಟರ್ ಡೆವಲಪ್ಮೆಂಟ್ ಏಜೆನ್ಸಿ ಅದೊಂದು ಸಂಸ್ಥೆ ಕೋರ್ಟ್ ಆದೇಶದ ಮೇರೆಗೆ ಇಂಟರ್ ಲಿಂಕಿಂಗ್ ರಿವರ್ ನದಿಗಳ ಭಾರತದ ನದಿಗಳ ಜೋಡಣೆ ವಿಚಾರದಲ್ಲಿ ಒಂದು ಏಜೆನ್ಸಿನ ಅಂದ್ರೆ ಒಂದು ಸಂಸ್ಥೆನ ನೇಮಕ ಮಾಡಿದೆ. ನಮ್ಮ ಸೆಂಟ್ರಲ್ ಯೂನಿಯನ್ ಮಿನಿಸ್ಟರ್ ಚೇರ್ಮನ್ ಇರ್ತಾರೆ. ಸೊ ನಾವೆಲ್ಲ ಮೆಂಬರ್ಸ್ ಇರ್ತೀವಿ, ಕೆಲವು ಆಫೀಸರ್ಸು ಎಲ್ಲ ಕೂಡ ಎಲ್ಲ ರಾಜ್ಯದವ್ರು ಕೂಡ ಎಲ್ಲ ಇರ್ತಾರೆ. ಸೊ ಅದು ಇಪ್ಪತ್ನಾಲ್ಕನೇ ಮೀಟಿಂಗ್ ಆಯಿತು. ಆ ಮೀಟಿಂಗಲ್ಲಿ ಅನೇಕ ವಿಚಾರಗಳನ್ನು ನಾವೆಲ್ಲ ಚರ್ಚೆ ಮಾಡಿದ್ದೇವೆ. ನಮ್ಮ ಗೋದಾವರಿ ಕಾವೇರಿ ಲಿಂಕ್ ಬಗ್ಗೆ ಕೂಡ ಮತ್ತು ಬೇಡ್ತಿ ವರದಾ ಅವೆರಡೂ ಕೂಡ ಲಿಂಕ್ ಬಗ್ಗೆ ಮಾಡೋ ಬಗ್ಗೆ ನಮ್ಮ ರಾಜ್ಯದ ಸಂಬಂಧಪಟ್ಟಂತೆ ಚರ್ಚೆ ನಡೆದಿದೆ. ನಾನು ಅವ್ರಿಗೆ ಈಗ ಗೋದಾವರಿ ಕಾವೇರಿ ಲಿಂಕಿಗೆ ನಮಗೆ ಹತ್ತು ಹದಿನೈದು ಪಾಯಿಂಟ್ ತೊಂಬತ್ತು ಟಿ ಎಮ್ ಸಿ ನೀರು ಕೊಡಬೇಕು. ಒಟ್ಟು ನೂರ ನಲವತ್ತೇಳು ಟಿ ಎಮ್ ಸಿ ನೀರು ಬರ್ತದೆ. ಅದರಲ್ಲಿ ಹದಿನೈದು ಪಾಯಿಂಟ್ ಒಂಬತ್ತು ಟಿ ಎಮ್ ಸಿ ಅಲಾಟ್ ಮಾಡಬೇಕು ಅನ್ನೋದು ಮಾಡಿದ್ದಾರೆ. ಬಟ್ ನೀರು ಹೆಂಗೆ ಉಪಯೋಗಿಸ್ಬೇಕು, ಯಾವ ಕಡೆ ಕೊಡ್ತೀರಾ ಅನ್ನೋದು ನಮಗೆ ಬೇಡಿಕೆ ಅವ್ರ ಮುಂದೆ ಇಟ್ಟಿದ್ದೇವೆ. ಆಮೇಲೆ ಡೈವರ್ಷನ್ ಬೇಡ್ತಿ ವರದಾ ಅಂದರೆ ನಮ್ಮಲ್ಲೇನೆ ಲಿಂಕು, ಇದು ಇಂಟರ್ ರಾಜ್ಯ ಏನಿಲ್ಲ, ನಮ್ಮದೇ ರಾಜ್ಯದಲ್ಲಿರುವಂಥ ಒಂದು ಯೋಜನೆ. ಹದಿನೆಂಟೂವರೆ ಟಿ ಎಮ್ ಸಿ ನೀರನ್ನು ಅಲ್ಲಿ ನಾವು ಉಳಿಸ್ಕೊಳ್ಳಿಕ್ಕೆ ಒಂದು ಅವಕಾಶ ಇದೆ. ಸೊ ಈಗ ಕಂಬೈನ್ಡ್ ಗೋದಾವರಿ ಕಾವೇರಿ ಲಿಂಕು, ಬೇಡ್ತಾವಾದಿ ರಿವರ್ ಲಿಂಕು ಒಟ್ಟು ನಮ್ಮ ಮೂವತ್ನಾಲ್ಕು ಟಿ ಎಮ್ ಸಿ ನೀರು ಈ ಒಂದು ಜೋಡಣೆ ಆದರೆ ಒಟ್ಟು ನಮ್ಮ ರಾಜ್ಯಕ್ಕೆ ಲಭ್ಯ ಆಗುವಂಥ ಎಲ್ಲ ಥರದ ಅವಕಾಶಗಳು ಅವರ ಒಂದು ವರದಿಯಲ್ಲೇ ಅವರು ಕೊಟ್ಟಿದ್ದಾರೆ. ಸೊ ನಾವು ಈಗೇನು ನಮ್ಮ ಕರ್ನಾಟಕ ನಮ್ಮ ಅಲಾಟ್ಕೇಶನ್ಗೆ ಬೇರೆ ಮಿನಿಮಮ್ ನಲವತ್ತರಿಂದ ನಲವತ್ತೈದು ಟಿ ಎಮ್ ಸಿ ಕೊಡಬೇಕು ಅಂತ ನಾವು ಹೇಳಿದ್ದೇವೆ. ಇನ್ನೊಂದು ಪ್ರಮುಖವಾದಂಥ ವಿಚಾರ, ಈಗ ನಾವು ನೀವು ಅಲಾಟ್ ಮಾಡ್ಬೇಕಾದ್ರೆ ಈ ಒಂದು ಬೇಡ್ತಿ ವರದಾ ಮತ್ತು ಗೋದಾವರಿ ಕಾವೇರಿ ಲಿಂಕು ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಡುವಾಗ ಐದು ಟಿ ಎಮ್ ಸಿ ನೀರನ್ನು ಪ್ರತ್ಯೇಕವಾಗಿ ನೀವು ನಮಗೆ ಕುಡಿಯೋ ನೀರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಐದು ಭೀಮಾ ರಿವರ್ ಸಬ್ಸ್ಟೇಷನ್ಗೆ ಆ ಬೇಸಿನ್ಗೆ ನೀವು ಕೊಡಬೇಕು ಅಂತ ಹೇಳಿ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ. ಏನು ಕೃಷ್ಣಾ ಬೇಸಿನಲ್ಲಿ ಬೇಡ್ತಿ ಇದು ಗೋದಾವರಿ ಕಾವೇರಿ ಲಿಂಕಲ್ಲಿ ಐದು ಟಿ ಎಮ್ ಸಿನ ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡಿ ನಮಗೆ ಎಕ್ಸ್ಟ್ರಾ ಅಲಾಟ್ಮೆಂಟು, ಯಾಕೆಂದರೆ ನಮಗೆ ನೀರಿಗೆ ಭಾಳ ಗುಲ್ಬರ್ಗಾ ರೀಜನ್ಗೆಲ್ಲ ಭಾಳ ತೊಂದರೆ ಆಗ್ತಾ ಇದೆ, ಅದನ್ನು ಕೊಡಬೇಕು ಅಂತ ಹೇಳಿದ್ದೇನೆ. ಸೊ ಅದು ನನ್ನ ಪ್ರಮುಖವಾದಂಥ ವಿಚಾರ. ಸೊ ಈ ಎಲ್ಲ ಕೂಡ ಕೊಟ್ಟಿದ್ದೇವೆ. ಆಮೇಲೆ ಈಗ ನಾನು ಅವ್ರಿಗೊಂದು ಮೇನ್ ಮುಖ್ಯವಾಗಿ ನಾವು ಅವ್ರಿಗೆ ಒಂದು ಪರ್ಮಿಷನ್ನು ಕೊಟ್ಟಿದ್ದೀವಿ, ನಮ್ಮದು ಡಿ ಪಿ ಆರ್ನ ತಯಾರು ಮಾಡಿ ನೀವು ಬೇಡ್ತಿ ವರದಾ ವಿಚಾರಕ್ಕೆ ಅಂಥೇಳಿ ಎಮ್ ಒ you sign ಕೂಡ ನಾವು ಮಾಡಿದ್ದೀವಿ. ಒಂದು ಪ್ರಮುಖ ಏನಂತಂದರೆ ಫೇಸ್ ಒನ್ನಲ್ಲಿ ನಾಲ್ಕು ನೂರ ನಲವತ್ತೆಂಟು ಟಿ ಎಮ್ ಸಿ ಪ್ರಪೋಸ್ಡ್ ಇರೋದ್ರಿಂದ ಈಗ ನಾನು ಹೇಳ್ದಂಗೆ ಹದಿನೈದು point eight T M C ನಮ್ಮ ರಾಜ್ಯಕ್ಕೆ ಬೆನಿಫಿಷಿಯಲ್ ಆಗೋ ದೃಷ್ಟಿಯಿಂದ ನಾ ಮತ್ತು ಬೇಡ್ತಿ ವರದಾ ಇಂಟರ್ಲಿಂಕ್ ಅಲಾಕೇಶನ್ ಹದಿನೆಂಟುವರೆ ಟಿ ಎಮ್ ಸಿ ಈಗ ಅವರು ಕ್ಲಬ್ ಮಾಡೋಕ್ಕೆ ಸಿ ಜಿ ಲಿಂಕ್ನ ಅವ್ರು ಈಗಾಗಲೇ ಹೇಳಿದ್ದಾರೆ. ಸೊ ಅದಕ್ಕೆ ನಮ್ಮ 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 ರಾಜ್ಯದಲ್ಲಿ ಇರೋದ್ರಿಂದ ನಾನು ಅದಕ್ಕೆ ಡಿ ಪಿ ಆರ್ ತಯಾರು ಮಾಡೋಕ್ಕೆ ನಮ್ಮ ಚೀಫ್ ಇಂಜಿನಿಯರ್ ಇದು ಎಮ್ ಡಿ ಅವರ ಹತ್ರ ಎಮ್ ಒ ಯು ನೆನ್ನೆ ಸೈನ್ ಮಾಡಿಸಿದ್ದೀವಿ, ಅಗ್ರಿ ಮಾಡಿದ್ದೀವಿ. ಇದು ಕಾಸ್ಟು ಸುಮಾರು ಹತ್ತು ಸಾವಿರ ಕೋಟಿ ರೂಪಾಯಿ ಆಗ್ತದೆ. Ninety percent central government, ten percent ನಮ್ಮ ಸ್ಟೇಟ್ ಗೌರ್ಮೆಂಟು, ಆ ಒಂದು ವ್ಯಾಪ್ತಿಲಿ ಇದಿರ್ತದೆ. ಸೊ ಅದರಿಂದ ಎಲ್ಲೆಲ್ಲಿ ನಮಗೆ ಈ ಒಂದು ಹೊಸ ಯೋಜನೆಗಳಿದೆ, ಆ ಯೋಜನೆಗಳಲ್ಲಿ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ನಾವು ಒಪ್ಪಿಗೆಯನ್ನು ನಾವು ಕೊಟ್ಟಿದ್ದೇವೆ. ಎರಡನೇದು, ಕೇಂದ್ರ ಸರ್ಕಾರಕ್ಕೆ ನಾನು ಮಿನಿಸ್ಟ್ರಿಗೆ ಮೇಕೆದಾಟು ಪ್ರಾಜೆಕ್ಟದ್ದು ನಮ್ಮೆಲ್ಲ ಪ್ರಪೋಸಲ್ಸ್ನ ನಾವು ಇನ್ನೊಂದು ಎರಡು ತಿಂಗಳಲ್ಲಿ ನಾವು ಸಬ್ಮಿಟ್ ಮಾಡ್ತೀವಿ ಅಂತ ಮಿನಿಸ್ಟ್ರಿಗೂ ಹೇಳಿದ್ದೇನೆ. ಅದು ಸಂಬಂಧಪಟ್ಟಂಥ ಅಧಿಕಾರಿಗಳು ನಾನು ತಿಳಿಸಿದ್ದೇನೆ. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಆಗಿರೋದ್ರಿಂದ ಅದನ್ನು ಕೂಡ ಅವ್ರಿಗೆ ಮಂದಟ್ಟು ಮಾಡಿಕೊಟ್ಟಿದ್ದೇನೆ. ಆಮೇಲೆ ನಮ್ಮದು ಏನು ಸೆಂಟ್ರಲ್ ಕ್ಯಾಬಿನೆಟಲ್ಲಿ ಇದೆ ನಮ್ಮ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ ಕೂಡ ಮತ್ತೆ ಅವ್ರ ಹತ್ರ ನೀವು ನಮ್ಮ ಹಣ ನೀವು ರಿಲೀಸ್ ಮಾಡಲೇಬೇಕು, ನೀವು ತಪ್ಪು ಮಾಡ್ತಾ ಇದ್ದೀರಿ ಅನ್ನೋದು ಕೂಡ ಅವ್ರಿಗೆ ಹೇಳಿದ್ದೇನೆ. ಜೊತೆಗೆ ಕೃಷ್ಣಾ ವಾಟರ್ದು ಏನು ಇದೆ ಬೇಸಿಂದು ನೋಟಿಫಿಕೇಶನ್ ಕೂಡ ಅವ್ರಿಗೆ ನಾನು ಮತ್ತೆ ಎರಡು ಸತಿ ಮೀಟಿಂಗ್ ಪೋಸ್ಟ್ಪೋನ್ ಆಗಿದೆ, ನೀವು ಮಾಡಬೇಕು ಅಂತ ಹೇಳಿದ್ದೇನೆ. ಅವರು ಇನ್ಕ್ಲೂಡಿಂಗ್ ಕಳಸಾ ಬಂಡೂರಿದು ಅದು ಈಗ ಮೀಟಿಂಗ್ ಈಗ ಕಳಿಸಿದ್ವಿ, ಆಫೀಸರ್ಸ್ ಈಗ ಹೋಗಿದ್ದಾರೆ, ಈಗ ನಮ್ಮ ಆಫೀಸರ್ಸ್ ಈ ವಿಚಾರಕ್ಕೆ ನಡೀತಾ ಇದೆ ಮೀಟಿಂಗು. ಆಮೇಲೆ ಎತ್ತಿನಹೊಳೆ ಫಾರೆಸ್ಟ್ ಕ್ಲಿಯರೆನ್ಸ್ ಕೂಡ ನೀವು ಫಾರೆಸ್ಟ್ ಮಿನಿಸ್ಟರ್ ಮೇಲೆ ಸ್ವಲ್ಪ ಒತ್ತಡ ತರಬೇಕು ಅನ್ನೋದು ಕೂಡ ಅವ್ರಿಗೆ ನಾವು ನನ್ನ ರಾಜ್ಯದ ಯಾವ್ದಾವ್ದು ಬೇಡಿಕೆಗಳನ್ನು ಕೂಡ ಅವ್ರಿಗೆ ಮಂದಟ್ಟನ್ನು ನಾವು ಮಾಡಿಕೊಟ್ಟಿದ್ದೇವೆ. ಬಹುಶಃ ಅವರು ಒಂದು ನನಗೊಂದು ಮನವಿ ಮಾಡೋ ಒಂದು ಸಂದೇಶ ಏನು ಕೊಟ್ಟರು ಅಂದರೆ, ಸದ್ಯದಲ್ಲೇ ಇನ್ನೊಂದು ದಿನ ಟೈಮ್ ಕೊಡ್ತೀನಿ ನಿನಗೆ, ಯಾವ್ಯಾವ ಇಶ್ಯೂಸ್ ಇದೆ ಇನ್ಕ್ಲೂಡಿಂಗ್ ಜಲ್ ಜೀವನ್ ಮಿಷನ್ ಅದು ಕೂಡ ನಿಮ್ದು ಏನೇನು ಕೆಲವು ರಿಕ್ವೆಸ್ಟ್ ಇದೆ ಅವರಕ್ಕೆ ನಮ್ಮ ಮಿನಿಸ್ಟ್ರು ಪ್ರಿಯಾಂಕ್ ಖರ್ಗೆ ಅವರು ನನಗೆ ಟೈಮ್ ಕೊಡ್ತಾ ಇಲ್ಲ ಅಂತ ಅವ್ರು ಹೇಳಿದ್ರು. ಆ ವಿಚಾರ ಕೂಡ ಅಲ್ಲಿ ಪ್ರಸ್ತಾವನೆ ಮಾಡಿದೆ. ಅವರು ಅದಕ್ಕೆ ಕರ್ಸ್ಕೊಂಡು ಒಂದಿನ ಯಾವ ಇಶ್ಯೂಸ್ನ ಸಾರ್ಟ್ಔಟ್ ಮಾಡ್ಕೊಡ್ತೀವಿ ಅಂತೇಳಿ ಅವರು ಪಾಟೀಲ್ರವರು ನಮಗೆ ಅಶ್ಯೂರೆನ್ಸನ್ನು ಕೊಟ್ಟಿದ್ದಾರೆ. ಇದು ಕುಡಿಯೋ ನೀರಿಗೆ ಸಂಬಂಧಪಟ್ಟಂಥ ಒಂದು ವಿಚಾರ. ಬಟ್ ಇಲ್ಲಿ ಎರಡು ವಿಚಾರ, ಒಂದು ಗೋದಾವರಿ, ಒಂದು ಬೇಡ್ತಿ, ಇವೆರಡಲ್ಲೂ ಕೂಡ ತೆಗೆದುಕೊಳ್ಳಿಕ್ಕೆ ಅವರು ರೆಡಿ ಆಗ್ತಾ ಇದ್ದಾರೆ. ಬಟ್ ಆ ಗೋದಾವರಿಗೆ ಕಾವೇರಿ ಲಿಂಕ್ನಲ್ಲಿ ಅದು ನಮ್ಮ ಸ್ಟೇಟ್ ಹತ್ರ ಬರ್ತಾ ಇಲ್ಲ. ಸೊ ಆ ನೀರು ಅಲಾಟ್ಮೆಂಟ್ನ ನಾವು ಯಾವ ರೀತಿ ಉಪಯೋಗಿಸ್ಕೊಳ್ಬೇಕು ಅನ್ನೋದನ್ನ ಮತ್ತೆ ಫರ್ದರ್ ನಾವು ಡಿಸ್ಕಷನ್ ಮಾಡ್ತೀವಿ ಅಂತ ಏನವ್ರು ನಮಗೆ ಹದಿನೈದು ಪಾಯಿಂಟ್ ಒಂಬತ್ತು ಟಿ ಎಂ ಸಿ ನಮಗೆ ಅಲಾಟ್ ಮಾಡಿದ್ದಾರೆ, ಅದ್ರ ಬಗ್ಗೆ ನಾವು ಮತ್ತೆ ನಿಮಗೆ ಚರ್ಚೆ ಮಾಡ್ತೀವಿ ಅಂತ ನಾವು ಹೇಳಿದ್ದೇವೆ. ಇದು this is connected to water issue. ಇನ್ನೊಂದು, ನಿನ್ನೆ ನಾನು ನಮ್ಮ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ನ ಭೇಟಿ ಮಾಡಿದೆ. ನಾನು ಖಟ್ಟರ್ ಸಾಹೇಬ್ರನ್ನ ಭೇಟಿ ಮಾಡಿ ಕೆಲವು ಇರುವಂಥ ಪೆಂಡಿಂಗ್ ಪ್ರಾಜೆಕ್ಟ್ಸ್ ಎಲ್ಲ ಕೂಡ ನಾನು ಕೇಳ್ಕೊಂಡಿದ್ದೇನೆ. ಹಿಂದೆ B M R C L two ಈಗೇನು ನಾವು ಮಾಡಿದೀವಿ, ಜುಲೈ ಹತ್ತರಲ್ಲಿ ಆಗಿದ್ದಂಥ ಒಂದು ಡಿ ಪಿ ಆರ್, ಅಂದ್ರೆ ಹದಿನೈದು ವರ್ಷ ಹಿಂದೆ ಆಗ ಇಪ್ಪತ್ತಾರು ಸಾವಿರ ಕೋಟಿ ಇತ್ತು, ಈಗ ನಲವತ್ತು ಸಾವಿರ ಕೋಟಿ ಆಗಿದೆ. ಲ್ಯಾಂಡ್ ಅಕ್ವಿಷನ್ನೇ ಎರಡೂವರೆ ಸಾವಿರ ಕೋಟಿ ರೂಪಾಯಿ ಜಾಸ್ತಿ ಆಗಿದೆ. ಹಿಂದೆ ಎರಡ್ ಸಾವಿರದ ಇನ್ನೂರ ಐವತ್ತಿತ್ತು, ಈಗ ಐದು ಸಾವಿರದ ನೂರ ತೊಂಬತ್ತೈದು ಕೋಟಿ ಇದೆ. ಒಟ್ಟು ಹೆಚ್ಚು ಕಮ್ಮಿ ಆಲ್ಮೋಸ್ಟ್ ಮೂರು ಸಾವಿರ ಜಾಸ್ತಿ ಆಗಿದೆ. ಸಿವಿಲ್ ವರ್ಕ್ಸ್ ಹನ್ನೆರಡು ಸಾವಿರ ಇದ್ದಿದ್ದು ಹದಿನಾರು ಸಾವಿರ ಕೋಟಿ ಆಗಿದೆ. ಒಟ್ಟು ನಾಲ್ಕು ಸಾವಿರ ಕೋಟಿ ರೂಪಾಯಿ, ನಾಲ್ಕು ಸಾವಿರದ ನಾನೂರು ಕೋಟಿ ರೂಪಾಯಿ ಅಷ್ಟು ಬರೀ ಆ ಇದಕ್ಕೆ ಜಾಸ್ತಿ ಆಗಿದೆ. ಒಟ್ಟು ಇಪ್ಪತ್ತಾರು ಸಾವಿರ ಇದ್ದು ಟೋಟ್ಲಿ ಈಗ as on five six twenty five ನಾವು ಅಪ್ರೂವ್ ಮಾಡಿರೋ ಪ್ರಕಾರ ನಲವತ್ತು ಸಾವಿರ ಕೋಟಿ ರೂಪಾಯಿ ಆಗಿದೆ. ಅದು ಸ್ವಲ್ಪ ಡಿಲೇ ಆಗಿರೋದ್ರಿಂದ ನೀವು ಅಪ್ರೂವಲ್ ಕೊಡಬೇಕು ಅಂತೇಳಿ ಡಿಸೆಂಬರ್ ಇಪ್ಪತ್ತ ಆರನೇ ತಾರೀಕು ಆರರೊಳಗಡೆ ನಾವು ಅದನ್ನು ಮುಗಿಸ್ತೇವೆ ಅನ್ನೋದನ್ನು ನಾನು ಬೆಂಗಳೂರಲ್ಲೂ ಕೂಡ ನಾನು ರಿವ್ಯೂ ಮೀಟಿಂಗ್ ಮಾಡಿದ್ದೆ. ಅದು ಕೂಡ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ, ಕ್ಲಿಯರ್ ಮಾಡಿಕೊಡಿ ಅಂತೇಳಿ. ತ್ರೀ ಎಗೆ ಅಂದರೆ ಫೇಸ್ ತ್ರೀಗೆ ಸೊ ಮೂವತ್ತಾರು ಪಾಯಿಂಟ್ ಐವತ್ತೊಂಬತ್ತು ಕಿಲೋಮೀಟ್ರ್ ಸರ್ಜಾಪುರದಿಂದ ಹೆಬ್ಬಾಳು ಇಪ್ಪತ್ತೆಂಟು ಸ್ಟೇಷನ್ ಬರ್ತದೆ. ವಿತ್ ಎಲಿವೇಟೆಡ್ ಸೆಕ್ಷನ್ನು ಇಪ್ಪತ್ತೆರಡು ಕಿಲೋಮೀಟ್ರು, ಅಂಡರ್ ಗ್ರೌಂಡು ಹದಿನಾಲ್ಕು ಕಿಲೋಮೀಟ್ರು ಎಸ್ಟಿಮೇಟೆಡ್ ಕಾಸ್ಟು. ಅದು ಕೂಡ ನೀವು ನಂಗೆ ಅಪ್ರೂವಲ್ ಕೊಟ್ಟರೆ ನಾವು ಕೆಲಸ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ದೇವೆ. ಸುಮಾರು ಇಪ್ಪತ್ತ ಎಂಟು ಸಾವಿರ ಕೋಟಿ ರೂಪಾಯಿ ಒಟ್ಟು, ಅದು ಇಪ್ಪತ್ತೆಂಟು ಸಾವಿರ ನಾನ್ನೂರ ಐದು ಕೋಟಿ ರೂಪಾಯಿ.
Submitted to government fifteen.
ಹಾಂ, ನಾವು ಹದಿನೈದು ಒಂದರಲ್ಲೇ ಈಗಾಗಲೇ ನಾವು ಹದಿನೈದು ಒಂದು ಇಪ್ಪತ್ತೈದರಲ್ಲೇ ನಾವು ಅದನ್ನು ಸಬ್ಮಿಟ್ ಮಾಡ ಮಾಡಿದ್ದೇವೆ. ಆಮೇಲೆ ಅವರು ಒಂದು ತನಿಖೆ ಮಾಡಿಸ್ತೀವಿ ಅಂತ ಹೇಳಿದ್ರು, ಸರಿ ಇದೆಯೋ ಇಲ್ಲೋ ಅಂತ ಹೇಳಿ ಸೈಸ್ತಾರ ಅಂತ ಒಂದು ಸಂಸ್ಥೆ ಕೈಲಿ ಅವರು ಮಾಡಿಸ್ತಾ ಇದ್ದಾರೆ. ಅವರೇನೋ ಒಂದ್ ಎರಡು ಸಾವಿರ ರೂಪಾಯಿ ಒಂದೆರಡು ಸ್ಟೇಷನ್ ಬಿಡಬೇಕು ಅಂತ ಹೇಳಿದ್ದಾರೆ. ಆಯ್ತು, ನೀವು ಏನ್ ಬೇಕಾದ್ರೂ ತೀರ್ಮಾನ ಮಾಡಿ ನಮ್ಗೆ ಅಪ್ರೂವಲ್ ಕೊಡಿ, ನಮ್ ಕೆಲಸ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ದೇವೆ. ಆರ್ ಟಿ ಪಿ ಎಸ್ ಒಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ, R R T S. So Bengaluru Bidadi Mysuru ಮಧ್ಯ, ಬೆಂಗಳೂರು ಹಾರೋಹಳ್ಳಿ ಕನಕಪುರ, ಬೆಂಗಳೂರು ನೆಲಮಂಗಲ ತುಮಕೂರು, ಬೆಂಗಳೂರು ಏರ್ಪೋರ್ಟು ಚಿಕ್ಕಬಳ್ಳಾಪುರ, ಹೊಸಕೋಟೆ ಕೋಲಾರ, ಇದಕ್ಕೆಲ್ಲ ಕೂಡ ಡಿ ಪಿ ಆರ್ ತಯಾರು ಮಾಡಲಿಕ್ಕೆ ಅವ್ರಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇವೆ. ಇಲ್ಲಿ ಮುಂದಕ್ಕೆ ಪ್ರಾಜೆಕ್ಟ್, ಯಾಕೆಂದ್ರೆ ಸ್ಯಾಟಲೈಟ್ ಟೌನ್ಗಳು ಅಲ್ಲಿ ಬೆಳೆಸಬೇಕು, ಬೆಂಗಳೂರಿಗೆ ದಟ್ಟಣೆ ಕಡಿಮೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅದು ಕೂಡ ಅವ್ರಿಗೆ ಪ್ರಮುಖವಾಗಿ ತಿಳಿಸಿದ್ದೇವೆ. ಅದು ಕೂಡ ಅವ್ರ ಗಮನದಲ್ಲಿ ತೆಗೆದುಕೊಳ್ತೀವಿ ಅಂತ ಅವರು ಹೇಳಿದ್ದಾರೆ. ಇದು ಬಹಳ ಪ್ರಮುಖವಾದಂಥ ವಿಚಾರಕ್ಕೆ ನಾನು ಮಂತ್ರಿಗಳನ್ನು ಬಂದು ಭೇಟಿ ಮಾಡಿ ಅವ್ರಿಗೆ ನಾನು ರಿಕ್ವೆಸ್ಟನ್ನು ನಾನು ಮಾಡಿದ್ದೇನೆ. ಅವರು ನಮಗೆ ಸಹಕಾರ ಕೊಡ್ತೀವಿ, ಪ್ರಾಬ್ಲಮ್ಸ್ನ ಸಾರ್ಟ್ ಔಟ್ ಮಾಡಿಕೊಡ್ತೀವಿ ಅಂತ ಅವ್ರು ಹೇಳಿದ್ದಾರೆ. ನಾನು ಹೇಳಿದೆ, ನೀವು ಬೆಂಗಳೂರಿಗೆ ನೀವು ಶಕ್ತಿ ಕೊಡಲಿಲ್ಲ ಅಂತಂದರೆ ನಾವು ಇಡೀ ದೇಶಕ್ಕೆ ಒಂದು ಅವಮಾನ ಮಾಡ್ದಂಗೆ ಆಗ್ತದೆ ಅಂತ ಕೂಡ ನಾನು ತಿಳಿಸಿದ್ದೇನೆ. ಯಾಕೆಂದರೆ ಇವತ್ತಿರೋ ಬೆಂಗಳೂರಿನ ಪ್ರಪಂಚ ನೋಡ್ತಾ ಇದೆ, ಎಲ್ಲ ಹೊರಗಡೆಯಿಂದ ಪಾಪ್ಯುಲೇಷನ್ನು ದಿನ ದಿನ ಜಾಸ್ತಿ ಆಗ್ತಾ ಇದೆ ಅನ್ನೋದು ಕೂಡ ಅವ್ರಿಗೆ ಮನದಟ್ಟು ಮಾಡಿ ಕೊಟ್ಟು ಬಂದಿದ್ದೇನೆ.